ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು beemanaamavase, ಸೊ ಅಂದರೆ ಆಷಾಢ ಮಾಸದ ಕೊನೆಯ ದಿನ. ಇವತ್ತು ಮದುವೆ ಆಗಿರ್ತಕ್ಕಂಥ ಮಕ್ ಹೆಣ್ಮಕ್ಳು ಒಳ್ಳೆ ಗಂಡ ಸಿಕ್ಕಿದಾನಲ್ವ, ಅವ್ನು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಮಾಡ್ತಕ್ಕಂಥ ವ್ರತ. ಹಾಗೆ ಮದುವೆ ಆಗದೇ ಇರ್ತಕ್ಕಂಥ ಹೆಣ್ಮಕ್ಳು ಒಳ್ಳೆ ಗಂಡ ಸಿಗಲಿ ಅಂತ ಅಂತ ಹೇಳ್ಬಿಟ್ಟು ಮಾಡ್ತಕ್ಕಂಥ ವ್ರತ ಆಗಿರುತ್ತೆ. ಸೊ ಈ ಒಂದು ವ್ರತನ ನಾನು ಹೇಗೆಲ್ಲ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಮುಂದೆ ಹೇಳ್ಕೊಡ್ತಾ ಇದ್ದೀನಿ. ಒಂದು ಸತಿ ನೋಡಿ, ನಿಮಗೆ ಈ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮರಿದೆ ಶೇರ್ ಮಾಡಿ. ಇನ್ನು ನನಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. beemanaamavase ಬರೀ ಮದುವೆ ಆದ ಹೆಣ್ಮಕ್ಳಿಗೆ ಅಷ್ಟೇ ಅಲ್ಲ, ಮ ಮನ್ ಸಹೋದರರು ಅಥವಾ ಮನೆಯಲ್ಲಿರ್ತಕ್ಕಂಥ ಗಂಡು ಮಕ್ಕಳು ಸುಖ ಸಂತೋಷ ಆರ ಮನೆಯಲ್ಲಿ ಎಲ್ಲ ಹೆಣ್ಮಕ್ಳು ಮಾಡುವಂಥ ವ್ರತ ಆಗಿರುತ್ತೆ. ಸೊ ಈ ವ್ರತದ ಈ ವ್ರತನ ಹೇಗೆಲ್ಲ ಮಾಡೋದು ಅಂತ ಇಲ್ಲಿ ಹೇಳ್ತಾ ಇದ್ದೀನಿ. ಒಮ್ಮೆ ಎಲ್ಲದನ್ನು ಕೂಡ ನೀಟಾಗಿ ನೋಡಿ. ನಾನು ಮೊದಲನೇದಾಗಿ ದೇವ್ರ ಮನೆಯಲ್ಲಿ ಮೊದಲನೇದಾಗಿ ಇವತ್ತು ಅಮಾವಾಸ್ಯೆ, ಹಾಗಾಗಿ ನಾನು ಅಮಾವಾಸ್ಯೆ ಪೂಜೆನ ಮಾಡ್ಕೊಂಡಿದ್ದೀನಿ. ಅಂದರೆ ನಾವು ಲಕ್ಷ್ಮೀನ ಕೂರಿಸಿ ಲಕ್ಷ್ಮೀ ಪೂಜೆ ಮಾಡ್ತೀವಲ್ವ, ಆ ಥರ ಲಕ್ಷ್ಮೀ ಪೂಜೆನ ಮುಗಿಸ್ಕೊಂಡು, ಯಾಕಂದರೆ ಒಂದು ಸತಿ ಮುಂದೆ ಇದನ್ನು ಇಟ್ಬಿಟ್ರೆ, ಪೂಜೆ ಮಾಡಿಬಿಟ್ರೆ ಹಿಂದ್ಗಡೆ ನನಗೆ ಪೂಜೆ ಮಾಡೋಕ್ಕೆ ಸಿಗಲ್ಲ ಅಂತ ಹೇಳಿಬಿಟ್ಟು ಮಾತ್ರ ನಾನು ಹಿಂದ್ಗಡೆ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಮಣೆ ಇಟ್ಟು ಅದ್ರ ಮೇಲೆ ನಾನು ರಂಗೋಲಿನ ಬಿಟ್ಟಿದ್ದೀನಿ. ರಂಗೋಲಿ ಆದಮೇಲೆ ನಿಮಗೆ ನಿಮ್ಮ ಶಕ್ತಾನುಸಾರ ಅಂದರೆ ಬೆಳ್ಳಿ, ಒಬ್ಬ ಕೆಲವೊಬ್ಬರು ಬೆಳ್ಳಿ ಪ್ಲೇಟಲ್ಲಿ ಇಡ್ತಾರೆ, ನನ್ನ ಹತ್ರ ಬೆಳ್ಳಿ ಪ್ಲೇಟ್ ಇರಲಿಲ್ಲ, ಹಾಗಾಗಿ ನಾನು ಸ್ಟೀಲಿನ ಪ್ಲೇಟಲ್ಲೇ ಒಂದು ಸ್ವಲ್ಪ ಅಕ್ಕಿನ ಹಾಕ್ಬಿಟ್ಟು ಅದ್ರ ಮೇಲೆ ಓಂಕಾರನ ಬರೆದಿದ್ದೀನಿ. ಸೊ ಓಂಕಾರ ಬರೆದಾದ್ಮೇಲೆ ಆ ಒಂದು ಜೋಡಿ ದೀಪಸ್ತಂಭಗಳನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಯಾಕಂದರೆ ಇದನ್ನು ನಾವು ಶಿವ ಪಾರ್ವತಿಯ ಸಂಕೇತವಾಗಿ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಎರಡೂ ದೀಪಗಳನ್ನ ನಾವು ಅಲ್ಲಿ ಹಚ್ಚಬೇಕಾಗತ್ತೆ. ಅದಾದಮೇಲೆ ಅದ್ರ ಮುಂದ್ಗಡೆನೂ ಕೂಡ ಎರಡು ದೀಪಗಳನ್ನ ಹಚ್ಬಿಟ್ಟು ಇಡಬೇಕಾಗತ್ತೆ. ಹಾಗೆ ಗಣಪತಿ ಒಂದು ಗಣಪತಿಯನ್ನು ಕೂಡ ನಾವಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಇನ್ನು ಈ ಒಂದು ವ್ರತ ಎಲ್ಲಿಂದ ಅಂದರೆ ಯಾವ ರೀತಿಯಾಗಿ ಎಲ್ಲಿ ಯಾವ ಒಂದು ಪುರಾಣದಲ್ಲಿದೆ ಅಂತ ಹೇಳಿ ಹೇಳೋದಾದರೆ, ಇದನ್ನು ನಾವು ಸ್ಕಂದ ಪುರಾಣದಲ್ಲಿ ಸ್ಕಂದ ಪುರಾಣದಲ್ಲಿ ನೋಡ್ಬೋದು. ಈ ಬ ಬೀಮನ ಅಮಾವಾಸ್ಯೆ ಕತೆ ಸಂಪೂರ್ಣವಾಗಿ ಆ ಒಂದು ಪುರಾಣದಲ್ಲಿ ಹೇಳಿದ್ದಾರೆ. ಈ ಕತೆ ಏನಪ್ಪ ಅಂದರೆ, ಸೌರಾಷ್ಟ್ರ ದೇಶದಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನಿಗೆ ಸುಂದರವಾಗಿರ್ತಕ್ಕಂಥ ಒಬ್ಬ ಮಗ ಇರ್ತಾನೆ. ಮಗನ ಮದುವೆನ ತುಂಬಾ ಅದ್ಧೂರಿಯಾಗಿ ಮಾಡಬೇಕು ಅನ್ನೋದು ಆ ರಾಜನ ಆಸೆ ಆಗಿರುತ್ತೆ. ಆದರೆ ಇದಕ್ಕೆ ವಿಧಿ ಅಡ್ಡ ಬಂದಿದ್ರಿಂದ ಆ ಮಗ ಅಕಾಲಿಕವಾಗಿ ಮರಣ ಹೊಂದ್ತಾನೆ. ಆಗ ಆ ರಾಜನಿಗೆ ತುಂಬಾ ಬೇಸರ ಆಗುತ್ತೆ, ಅಯ್ಯೋ ನನ್ನ ಮಗನ ಮದುವೆನ ನಾನು ನೋಡೋಕ್ಕಾಗ್ತಿಲ್ವಲ್ಲ ಅಂತ. ಸೊ ಅದೇ ಥರ ಬೇಸರ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಆ ರಾಜನಿಗೆ ಒಂದು ಯೋಚನೆ ಬರುತ್ತೆ, ಮದುವೆ ಮರಣ ಹೊಂದಿರೋ ತನ್ನ ಮಗನನ್ನು ಯಾರು ಮದುವೆ ಆಗ್ತಾರೋ ಅವ್ರಿಗೆ ಭರ್ಜರಿಯಾಗಿ ಉಡು ಉಡು ಉಡುಗೊರೆನ ನೀಡ್ತೀನಿ ಅಂತ ಹೇಳಿ ಡಂಗುರ ಸಾರಿಸ್ತಾನೆ. ಆಗ ಅದೇ ಊರಲ್ಲಿದ್ದ ಬಡ ಬ್ರಾಹ್ಮಣ ಇರ್ತಾರೆ. ಆ ಬ್ರಾಹ್ಮಣನ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾರೆ.
ಮದುವೆ ಆದಮೇಲೆ ಮಗನನ್ನು ಸ್ಮಶಾನಕ್ಕೆ ಒಯ್ಯುವಾಗ ತುಂಬ ಜೋರಾಗಿ ಗಾಳಿ ಮಳೆ ಬರುತ್ತೆ. ಅದನ್ನು ನೋಡಿ ಆ ನವಜೋ ನವ ಮದುಮಕ್ಕಳನ್ನು ಅಲ್ಲೇ ಬಿಟ್ಟು ಎಲ್ಲರೂ ಕೂಡ ಓಡೋಗ್ತಾರೆ. ಆಗ ಹುಡುಗಿಗೆ ತನ್ನ ಚಿಕ್ಕ ವಯಸ್ಸಿನಲ್ಲಿ ಒಂದು ರಥ ಮಾಡ್ತಾ ಇರ್ತಾಳೆ. ಆ ರಥ ನೆನಪಾಗಿ ಅಲ್ಲೇ ಒಂದು ಸಮೀಪದಲ್ಲಿರ್ತಕ್ಕಂಥ ನದಿಗೆ ಹೋಗಿ ಸ್ನಾನನ ಮಾಡಿ ಅಲ್ಲೇ ಒಂದು ಮರದ ಕೆಳಗೆ ಮಂಟಪನ ತಯಾರು ಮಾಡ್ತಾಳೆ. ಮಾಡಿಬಿಟ್ಟು ಮಣ್ಣಿನ ಅಣತೆಯನ್ನು ಕೂಡ ಮಾಡಿ ಮರದ ಬೇರಿನಿಂದಲೇ ಆ ದೀಪವನ್ನು ಹಚ್ಚಿ ಶಿವಪಾರ್ವತಿಗೆ ತುಂಬ ಭಕ್ತಿಯಿಂದ ಬೇಡಿಕೊಳ್ತಾಳೆ. ಆಗ ಶಿವಪಾರ್ವತಿ ಪ್ರತ್ಯಕ್ಷರಾಗಿ ನಿನಗೆ ಏನು ವರ ಬೇಕು ಕೇಳು ಅಂತ ಹೇಳಿದಾಗ ಅವಳು ಮರಣ ಹೊಂದಿದ ತನ್ನ ಗಂಡನನ್ನು ಬದುಕಿಸಿಕೊಡಿ ಅಂತ ಕೇಳ್ತಾಳೆ. ಆವಾಗ ಶಿವಪಾರ್ವತಿಯವರು ಆ ಒಂದು ಮರಣ ಹೊಂದಿದ ತನ್ನ ಅವ ಅವಳ ಪತಿಯನ್ನು ಬದುಕಿಸ್ಕೊಡ್ತಾರೆ. ಆವಾಗ ಅವರಿಬ್ಬರು ಸಂತೋಷ ಸಂತೋಷವಾಗಿ ಅವರ ರಾಜ್ಯಕ್ಕೆ ಹೋಗಿ ಸುಖ ಸಂಸಾರವನ್ನು ಮಾಡ್ತಾರೆ. ಹಾಗೆ ಈವ ಈ ಥರ ಆಗಿರೋದ್ರಿಂದನೇ ಇದನ್ನು ಪತಿ ಸಂಜೀವಿನಿ ವ್ರತ ಅಂತಲೂ ಕೂಡ ಕರೀತಾರೆ. ಇನ್ನು ಇದು ಇದು ಸ್ಕಂದ ಪುರಾಣದಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ಕತೆ. ಇನ್ನು ಪೂಜೆಗೆ ಬರೋದಾದರೆ ನಾನು ಎರಡು ಸ್ತಂಭಗಳನ್ನು ಪ್ರತಿಷ್ಠಾಪನೆ ಮಾಡಿದ ಮೇಲೆ ಮೊದಲನೇದಾಗಿ ನಾನು ಗಣಪತಿಗೆ ಸಂಕಲ್ಪನ ಮಾಡ್ಕೋತಾ ಇದ್ದೀನಿ. ಗಣಪತಿನ ಇಟ್ಬಿಟ್ಟು ಅದಕ್ಕೆ ಏನು ಅಂಗ್ನುಲ್ನ ಹಾಕಿಬಿಟ್ಟು ಅದಕ್ಕೆ ಸಂಕಲ್ಪ ಮಾಡ್ಕೋತಿದ್ದೀನಿ. ನನ್ನ ಇವತ್ತಿನ ಪೂಜಾ ಸಂಕಲ್ಪ ಏನು, ನನ್ನ ಗಂಡನಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅನ್ನೋದು. ಹಾಗಾಗಿ ಅದನ್ನೇ ಹೇಳ್ಬಿಟ್ಟು ಗಣಪತಿಯ ಒಂದು ಶ್ಲೋಕನ ಹೇಳ್ತಾ ಸಂಕಲ್ಪನ ಮಾಡ್ಕೊ ಮಾಡಿಕೊಂಡೆ. ಅದಾದಮೇಲೆ ಎರಡೂ ದೀಪಸ್ತಂಭಗಳಿಗೆ ಏನು ಅರಿಶಿಣ ಕೊಂಬಿನಿಂದ ಮಾಡ್ತಕ್ಕಂಥ ಒಂದು ಕಂಕಣನ ಎರಡೂ ಕಂ ಎರಡೂ ದೀಪ ಕಂಬಗಳಿಗೆ ಕಟ್ಬಿಟ್ಟು ಅದಕ್ಕೆ ನಾವು ಗೆಜ್ಜೆ ವಸ್ತ್ರನ ಹಾಕಿ ಅದರ ಮೇಲೆ ನಾನು ಅಂಗ್ನುಲ್ನ ಹಾಕಿ ಆಮೇಲೆ ಹೂವಿನ ಒಂದು ಮಲ್ಲಿಗೆ ಹಾರವನ್ನು ಕೂಡ ಹಾಕಿದ್ದೀನಿ. ಅದಾದಮೇಲೆ ನಾನು ನಾ ಹೇಗೆ ವಿಭೂತಿ ಕುಂಕುಮ ಅರಿಶಿಣದಿಂದ ಅದನ್ನು ಭಕ್ತಿಯಿಂದ ಪೂಜೆ ಮಾಡಿ ನನ್ನ ಒಂದು ಈ ದಿನದ ಪೂಜೆಯ ಪೂಜೆಯನ್ನು ಮಾಡ್ತಕ್ಕಂಥ ರೀಸನ್ ಏನು ಅಂದರೆ ನನ್ನ ಗಂಡನ ಆರೋಗ್ಯ ಚೆನ್ನಾಗಿರಲಿ, ಅವ್ನ ಸುಖ ಶಾಂತಿ ಎಲ್ಲ ನೆನೆಸ್ಲಿ ನೆಲೆಸಲಿ ಅಂತ ಹೇಳ್ಬಿಟ್ಟು, ಹಾಗಾಗಿ ಅದನ್ನೇ ಕೂಡ ಮನಸ್ಸಲ್ಲಿ ಹೇಳ್ತಾ ಪ್ರಾರ್ಥನೆ ಮಾಡ್ಕೊತ ಶಿವ ಪಾರ್ವತಿಯವ್ರನ್ನ ನೆನೀತಾ ಅವರ ಒಂದು ಶ್ಲೋಕಗಳನ್ನ ಹೇಳ್ತಾ ಇವತ್ತಿನ ಪೂಜೆನ ಮಾಡ್ತಾ ಇದ್ದೀನಿ. ಇನ್ನು ಎಲ್ಲ ಹೂಗಳನ್ನು ಕೂಡ ಆ ಒಂದು ಪಾದಗಳಿಗೆ ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಇದು ಈ ವ್ರತ ಮಾಡಬೇಕಾದ್ರೆ ಕೆಲವೊಂದು ನೀತಿ ನಿಯಮಗಳನ್ನ ಅಂತಲೂ ಕೂಡ ಇದೆ. ಅಂದರೆ ಪಾದ ಪೂಜೆ ಮಾಡೋದು ಕೂಡ ವಾಡಿಕೆ ಇದೆ, ಅದನ್ನು ಕೂಡ ಮಾಡಬೇಕು. ಇನ್ನು ಇದೆಲ್ಲ ಎಲ್ಲದಕ್ಕೂ ಕೂಡ ಹೂವಿನಿಂದ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಮೊದಲನೇದಾಗಿ ನಾನು ಎಲ್ಲದನ್ನು ಕೂಡ ಇದೇ ಮೊದಲನೇ ಸತಿ ನಾನು ಈ ಒಂದು ವ್ರತನ ಮಾಡ್ತಾಯಿದ್ದೀನಿ. ಹಾಗಾಗಿ ಏನಾದರೂ ತಪ್ಪಾಗಿದ್ದರೆ ಸ್ವಲ್ಪ ಕ್ಷಮಿಸಿ. ಇನ್ನು ಎಲ್ಲ ಪೂಜೆನೂ ಕೂಡ ಮುಗೀತು. ಮುಗ್ದಾದ್ಮೇಲೆ ನಾನು ಇಲ್ಲಿ ಮಂಗಳಾರತಿನ ಮಾಡ್ತಾಯಿದ್ದೀನಿ. ಸೊ ಮಂಗಳಾರತಿ ಮಾಡುವಾಗಲೂ ಕೂಡ ತುಂಬಾ ಖುಷಿ ಅನಿಸ್ತಾ ಇತ್ತು. ನಾನು ನನ್ನ ಗಂಡನಿಗೆ ಒಳ್ಳೆಯ ಆರೋಗ್ಯ ಆಯುಷ್ಯ ಕೊಡಲಿ ಅಂತ ಹೇಳಿಬಿಟ್ಟು, ಹಾಗೆ ಎಲ್ಲರೂ ಕೂಡ ಸುಖವಾಗಿ ಇರಲಿ ಅಂತ ಬೇಡ್ಕೊಳ್ತಾನೆ ಮಂಗಳಾರತಿನ ಮಾಡ್ತಾಯಿದ್ದೀನಿ.
ಇನ್ನು ಪೂಜೆ ಎಲ್ಲ ಮುಗಿದಾದ್ಮೇಲೆ ನನ್ನ ನಮ್ಮದು ಇಷ್ಟಕ್ಕೆ ಮುಗಿಯಲ್ಲ ಅಲ್ವಾ. ನಾವು ಕೊಟ್ಟೂರಲ್ಲಿ ಇವತ್ತು ಕೊಟ್ರೇಶ್ವರ ದೇವರಿಗೂ ಕೂಡ ನಾವು ನೈವೇದ್ಯನೂ ಮಾಡಬೇಕು. ಹಾಗೆ ಇಲ್ಲಿ ಭೀಮೇಶ್ವರ ವ್ರತ ಮಾಡಿರೋದ್ರಿಂದ ಅದಕ್ಕೂ ಕೂಡ ನೈವೇದ್ಯ ಮಾಡಬೇಕು. ಹಾಗಾಗಿ ನಾನು ನಮ್ಮ ಬೇಗನೆ ನಮಸ್ಕಾರ ಮಾಡಿಕೊಂಡೆ. ಸೊ ನಮಸ್ಕಾರ ಮಾಡ್ಕೊಂಡಾದಮೇಲೆ ಅಲ್ಲೂ ಕೂಡ ಬೇಡ್ಕೊಂಡೆ, ಎಲ್ಲ ಒಳ್ಳೇದಾಗ್ಲಪ್ಪ ದೇವರೇ ಅಂತ ಹೇಳಿ ಬೇಡಿಕೊಂಡು ಅಲ್ಲಿಂದ ನೆಕ್ಸ್ಟು ಅಡುಗೆ ಮಾಡೋದಕ್ಕೆ ಹೊರಟಿದ್ದಾಯಿತು. ಸೊ ನಾನು ಏನೇ ಮಾಡಿದ್ರೂ ಮೊದಲಿಗೆ ಇಲ್ಲಿ ನಾವು ಯಾವಾಗ್ಲೂ ಕೂಡ ಲಕ್ಷ್ಮಿಗೆ ಕಳಸ ಹಚ್ತೀವಿ ಅಲ್ವಾ, ಅದೇ ರೀತಿಯಾಗಿ ಇಲ್ಲೂ ಕೂಡ ಕಳಶನ ಬೆಳಗ್ತಾ ಇದ್ದೀನಿ. ಸೊ ಕಳಶನ ಬೆಳಗಿದಾದ್ಮೇಲೂ ಕೂಡ ನಾವು ನೈವೇದ್ಯ ಮಾಡಬೇಕು ಅಲ್ವಾ, ಹಾಗಾಗಿ ನಾನು ಬಾಳೆಹಣ್ಣಿನ ನೈವೇದ್ಯನ ಮಾಡಿದ್ದೀನಿ. ಇಲ್ಲಿ ಇಲ್ಲಿ ಕರ್ಚಿಕಾಯಿ ಅಥವಾ ಹವೆ ಹಬೆಯಲ್ಲಿ ಬೇಯ್ದಂಥ ಒಂದು ಏನು ಪ್ರಸಾದವನ್ನು ಮಾಡಬೇಕು. ಬಟ್ ನನಗೆ ಇವತ್ತು ಆಗಲಿಲ್ಲ, ಹಾಗಾಗಿ ನಾನು ಬಾಳೆಹಣ್ಣಿನ ನೈವೇದ್ಯನ ಕೊಟ್ಟಿದ್ದೀನಿ. ಅದಾದಮೇಲೆ ನಮ್ಮ ಯಜಮಾನ್ರು ಕೂಡ ಬಂದರು. ಅವರು ಕೂಡ ಕಳಸ ಕಳಶ ಬೆಳಗಿ, ಅಂದರೆ ನಾವು ಲಕ್ಷ್ಮಿಗೂ ಕಳಶ ಬೆಳಗ್ತೀವಿ, ಹಾಗೆ ಇಲ್ಲಿ ಭೀಮೇಶ್ವರ ವ್ರತ ಮಾಡಿರೋದ್ರಿಂದ ಅಲ್ಲೂ ಕೂಡ ಕಳಶನ ಬೆಳಗಿದ್ವಿ. ಸೊ ಇದಾದಮೇಲೆ ಇಬ್ಬರೂ ಕೂಡ ಒಂದು ಸ್ವಲ್ಪ ದೇವ್ರ ಹತ್ರ ಕುತ್ಕೊಂಡು ಸಮಾಧಾನದಿಂದ ಕುತ್ಕೊಂಡು ಧ್ಯಾನ ಮಾಡಿದ್ವಿ. ನಮಗೆ ದೇವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಕಣ್ಮುಚ್ಕೊಂಡು ಕುತ್ಕೊಳ್ಳೋದು ಸ ಇದು ಇದೆ. ಇಬ್ಬರು ಕೂಡ ಆರಾಮಾಗಿ ದೇವ್ರ ಹತ್ರ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಬೇಡ್ಕೊಂಡ್ವಿ. ಇದಾದಮೇಲೆ ನಾವು ಏನು ಪ್ರಸಾದನ ಏನೇನೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಎಡೆ ಮಾಡೋಕ್ಕೆ ಹೊರಟ್ವಿ. ನಮ್ಮ ಯಜಮಾನ್ರು ಕೂಡ ಇವತ್ತು ನಂಗೆ ತುಂಬಾ ಹೆಲ್ಪ್ ಮಾಡ್ತಾಯಿದ್ರು. ಅವರಿಲ್ಲಿ ಕೋಸಂಬರಿ ಮಾಡ್ತಾಯಿದ್ದಾರೆ, ನಾನು ಆ ಕಡೆ ಏನು ಶಾ ಪಾಯಸನ ಮಾಡ್ತಾಯಿದ್ದೀನಿ, ಹೆಸ್ರುಬೇಳೆ ಪಾಯಸ ಮತ್ತು ಚಿತ್ರಾನ್ನನ. ಹಾಗಾಗಿ ಹೆಸ್ರುಬೇಳೆ ಪಾಯಸಕ್ಕೆ ಈ ಕಡೆ ಒಂದು ಸ್ಟವ್ ಮೇಲೆ ಇಟ್ಟಿದ್ದರೆ ಒಂದು ಕುಕ್ಕರಲ್ಲಿ, ಇನ್ನೊಂದು ಕುಕ್ಕರಲ್ಲಿ ನಾನು ರೈಸಿಗೆ ಇಟ್ಟಿದ್ದೆ. ಅದಾದ ತಕ್ಷಣವೇ ಪಾಯಸಕ್ಕೆ ಅಂತ ಹೇಳಿಬಿಟ್ಟು ದ್ರಾಕ್ಷಿ ಗೋಡಂಬಿನ ಹುರ್ಕೋತಾ ಇದ್ದೀನಿ. ಸೊ ಏನು ಧ್ಯಾನದಲ್ಲಿದ್ದೆ ಗೊತ್ತಾಗ್ತಿಲ್ಲ, ಸಡನ್ನಾಗಿ ವೀಡಿಯೋ ಮಾಡ್ತಾ ಇದ್ನಲ್ವ, ಹಾಗಾಗಿ ಸ್ವಲ್ಪ ಒತ್ಬಿಡ್ತು, ಸ್ವಲ್ಪ ಏನು ಜಾಸ್ತಿನೇ ಒತ್ತ ಹೋಗ್ಬಿಡ್ತು, ಸೀದೋಗ್ಬಿಡ್ತು. ಅಭಿ ಬೈತಾಯಿದ್ರು ಏನು ಅದು ಹಂಗೆ ಅಂತ ಹೇಳಿ. ಆಮೇಲೆ ಬೆಲ್ಲನ ಒಂದು ಕಡೆ ಕರಗಿಸ್ಕೋತಾ ಇದ್ದೆ. ಇನ್ನು ಈ ವಿಷಲು ಫುಲ್ ಹೊರ್ಗಡೆನೇ ಬರ್ತಾಯಿತ್ತು. ಅದನ್ನು ನೋಡ್ಕೊತ ಈ ಕಡೆ ಇದನ್ನು ಏನು ಬೆಲ್ಲನೂ ಕೂಡ ಕರಗಿಸ್ಕೋತಾ ಇದ್ದೆ. ಇನ್ನು ಇವತ್ತು ನಾನು ಸೀರೆ ಉಟ್ಕೊಂಡು ಬಳೆ ಹಾಕ್ಕೊಂಡು, ಕೈ ತುಂಬ ಬಳೆ ತುಂಬ ದಿನ ಆಗಿತ್ತು ಹಾಕ್ಕೊಂಡಿರಲಿಲ್ಲ, ಹಾಕ್ಕೊಂಡು ಎಲ್ಲದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ತುಂಬಾ ಖುಷಿ ಆಯಿತು. ಅದಾದಮೇಲೆ ಇಲ್ಲಿ ಹೆಸರು ಬೇಳೆ ಬೆಂದಾಯಿತು. ಬೆಂದಾದಮೇಲೆ ಅದಕ್ಕೆ ಸ್ವಲ್ಪ ನಾವೇನು ಆವಾಗಲೇ ಇದು ಬೆಲ್ಲನ ಸಿರಪ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಇದಕ್ಕೆ ಹಾಕಿದ್ದೆ. ಅದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿನ ತುರಿದು ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಹೇಳಿಬಿಟ್ಟು. ಸೊ ಇದು ಇನ್ನು ಹೆಸರುಬೇಳೆ ಪಾಯಸ ರೆಡಿ ಆಯಿತು. ಈ ಕಡೆ ನಮ್ಮ ಯಜಮಾನ್ರು ಚಿತ್ರಾನ್ನ ಮಾಡ್ತಾಯಿದ್ದಾರೆ, ಈರುಳ್ಳಿ ಲೆಸ್ ಚಿತ್ರಾನ್ನ. ತುಂಬಾ ಖುಷಿ ಅನ್ನಿಸ್ತಿತ್ತು ಇಬ್ಬರು ಸೇರಿ ಮಾಡ್ತಾ ಮಾಡ್ತಾ ಇರೋದ್ರಿಂದ. ಸ್ವಲ್ಪ ಅಡುಗೆ ಮನೆ ಮೆಸ್ಸಿಯಾಗಿ ಕಾಣಿಸ್ತಾ ಇತ್ತು. ಯಾಕಂದರೆ ಅಭಿಯವರು ಏನೋ ಅಡುಗೆ ಮಾಡ್ತಿದ್ದಾರೆ ಅಂತಂದರೆ ಅಡುಗೆ ಮನೆ ಫುಲ್ಲು ಕ್ಲೀನಾಗಂತೂ ಇರಲ್ಲ ಅನ್ನೋದು ನನಗೆ ಗೊತ್ತಿರುತ್ತೆ. ಎಲ್ಲೆಲ್ಲಿ ತೊಗೊಂಡಿರ್ತಾರೆ ಅಲ್ಲಲ್ಲೇ ಇಡ್ತಾರೆ, ಬಟ್ ಅವ್ರು ಪ್ರೀತಿಯಿಂದ ಮಾಡ್ಕೊಡ್ತಾರಲ್ಲ ಅನ್ನೋದೇ ಖುಷಿ. ಇನ್ನು ಇಲ್ಲಿ ಕೋಸಂಬರಿಗೆ ಹೆಸರು ಬೇಳೆ ನೆನೆ ಹಾಕಿದ್ವಿ, ಅದನ್ನು ಕೂಡ ಅದಕ್ಕೆ ಕಲಿಸ್ಬಿಟ್ಟು ನೀಟಾಗಿ ಮಾಡ್ಕೊಂಡ್ವಿ. ಇದಾದಮೇಲೆ ನಾವು ಎಡೆಗೆ ಎಡೆ ತಟ್ಟೆಗಳನ್ನ ಮಾಡ್ತಾಯಿದ್ವಿ. ಯಾವಾಗಲೂ ನಿಮಗೆ ಗೊತ್ತಿರುತ್ತೆ, ನನ್ನ ವೀಡಿಯೋಸ್ನ ನೋಡ್ತಾಯಿದ್ರೆ ನಾವು ಪ್ರತಿ ಸೋಮವಾರ ಯಾವ ರೀತಿ ಮಾಡ್ತೀವೋ ಅಮಾವಾಸ್ಯೆ ದಿನವೂ ಕೂಡ ಅದೇ ರೀತಿಯಾಗಿ ಇದನ್ನು ಮಾಡ್ತೀವಿ. ಇನ್ನು ನಾವು ಕೊಟ್ರಯ್ಯನ ಗುಡಿಗೆ ಬಂದ್ವಿ. ಸೊ ಮೇನ್ ದೊಡ್ಡ ಮಟ್ಟದಲ್ಲಿ ಫುಲ್ಲು ರಶ್ ಇರೋದ್ರಿಂದ ಬೇರೆ ಊರಿಂದ ಬಂದಿರತಕ್ಕಂಥ ಭಕ್ತರಿಗೆ ಅವಕಾಶ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ಗಚ್ಚಿನ ಮಠಕ್ಕೆ ಬಂದ್ವಿ. ಸೊ ಇಲ್ಲಿ ಒಳಗಡೆ ಬಂದ್ವಿ. ಬಂದ ತಕ್ಷಣವೇ ಇಲ್ಲೂ ಕೂಡ ಸ್ವಲ್ಪ ಜನ ಇದ್ದರು. ಆದರೂ ಕೊಟ್ರಯ್ಯನ ದರ್ಶನ ಆಯಿತು, ತುಂಬಾ ಖುಷಿ ಅನಿಸುತ್ತೆ. ಅದೇನೇ ಆಗಲಿ, ಎಷ್ಟೇ ಸುಸ್ತಾಗಿದ್ರೂ ಕೊಟ್ರಯ್ಯನ ಗುಡಿಯಲ್ಲಿ ಕೊಟ್ರಯ್ಯನ ನೋಡಿದ ತಕ್ಷಣವೇ ಒಂದು ಸಮಾಧಾನ ಸಿಗುತ್ತೆ. ಅದಾದಮೇಲೆ ಮನೆಗೆ ಬಂದು ಗಂಡನ ಪಾದ ಪೂಜೆ ಮಾಡಬೇಕಲ್ವ, ಹಾಗಾಗಿ ಅದಕ್ಕೆಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೆ. ಅವರು ಶಾಪ್ ಬೇರೆ ಓಪನ್ ಮಾಡಿಸ್ತಾಯಿದ್ರು, ಹಾಗಾಗಿ ಫೋನಲ್ಲಿ ಶಾಪ್ದು ವೀಡಿಯೋ ನೋಡ್ಕೊತಾನೆ, ಅಂದರೆ ಶಾಪಲ್ಲಿ ಯಾವಾಗ ತೆಗಿಬೇಕು ಅಂತ ಟೈಮ್ ನೋಡ್ಕೊತಾನೆ ಕೂತಿದ್ರು. ಇನ್ನು ನಾನು ಕೂಡ ಮೊದಲಿಗೆ ಕಂಕಣನ ಕಟ್ಟಿಸ್ಕೋತಾ ಇದ್ದೀನಿ. ಅವರಿಗೆ ಸ್ವಲ್ಪ ಅಕ್ಕಿ ಕಾಳನ್ನ ಕೊಟ್ಬಿಟ್ಟು ಕಂಕಣನ ಕಟ್ ಕಟ್ತಾ ಇದ್ದೀನಿ. ಈ ಒಂದು ಕಂಕಣನ ಯಾವುದು ವರಮಹಾಲಕ್ಷ್ಮಿ ಹಬ್ಬ ಮುಗಿಯೋವರೆಗೂ ಕೈಯಿಂದ ಬಿಚ್ಚಬಾರ್ದಂತೆ, ಹಾಗಾಗಿ ಅದನ್ನು ಹಾಗೇ ಕಟ್ಕೊಳ್ಬೇಕು ಅಂತ ಸ್ವಲ್ಪ ಬಿಗಿಯಾಗಿಯೇ ಕಟ್ತಾ ಇದ್ದೆ. ಇನ್ನು ಅವ್ರ ಹತ್ರನೂ ಕೂಡ ನಾನು ಕುಂಕ್ ಇದನ್ನು ಏನು ಕಂಕಣನ ಕಟ್ಟಿಸ್ಕೋತಾ ಇದ್ದೀನಿ. ಸೊ ಕಂಕಣ ಕಾಲ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೀನಿ, ಅದು ಮರ್ತೋಗ್ಬಿಟ್ಟು ಎಲ್ಲ ಕಡೆನೂ ಹುಡುಕ್ತಾ ಇದ್ದೆ. ಆಮೇಲೆ ಸಿಕ್ತು ಕಾಲ ಹತ್ರ, ಅಂದರೆ ಕಾಲ ಮೇಲೆ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಅಯ್ಯೋ ಅಂತ ಹೇಳಿಬಿಟ್ಟು ಮತ್ತೆ ಅವ್ರ ಹತ್ರ ಅದನ್ನು ಕೂಡ ಕಟ್ಟಿಸ್ಕೊಂಡೆ. ಕಟ್ಟಿಸ್ಕೊಂಡಾದಮೇಲೆ ಏನೋ ಒಂಥರ ಖುಷಿ ಅನ್ನಿಸ್ತಿತ್ತು. ಲಾಸ್ಟ್ ಟೈಮು ಯಾವುದೋ ಒಂದು ನಂಗೆ ಹುಷಾರಿಲ್ಲದ್ರಿಂದ ನಾನು ಈ ಒಂದು ವ್ರತನ ಮಾಡಿರಲಿಲ್ಲ. ಬಟ್ ನೈಟು ಅಭಿ ಅವರು ಹೇಳ್ತಾಯಿದ್ರು, ನಂಗೆ ಇವತ್ತು ತುಂಬ ಆಸೆ ಇತ್ತು ನಿನ್ನ ಪೂಜೆ ಮಾಡ್ತೀಯಾ ಅಂತ, ಬಟ್ ಮಾಡಲಿಲ್ಲ, it's okay, next ಟೈಮಿಂದ ಮಾಡು ಅಂತ ಹೇಳಿದ್ರು. ಸೊ ಅವ್ರ ಆಸೆ ಮತ್ತು ಪ್ಲಸ್ ನನಗೂ ಕೂಡ ಅದೊಂದು ಬಯಕೆ ಇದ್ದಿದ್ದರಿಂದ ನಾನು ಇವತ್ತು ಈ ಪೂಜೆನ ಮಾಡ್ತಾಯಿದ್ದೀನಿ. ಆದರೂ ಕೂಡ ಇವತ್ತಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಇನ್ನು ಅವ್ರ ಪಾದಗಳನ್ನೆಲ್ಲ ತೊಳೆದೆ, ನೀಟಾಗಿ ತೊಳೆದಿದ್ದಾದಮೇಲೆ ಅದಕ್ಕೆ ನೀಟಾಗಿ ಒರೆಸ್ಬಿಟ್ಟು, ಅಂದರೆ ಹಿಂದೆ ಹಿಂಡಿನೂ ಕೂಡ ತೊಳಿಬೇಕು, ಆ ರೀತಿಯಾಗಿ ತೊಳೆದಾದ್ಮೇಲೆ ವಿಭೂತಿ, ಕುಂಕುಮ, ಅರಿಶಿನ ಎಲ್ಲದನ್ನು ಕೂಡ ಹಚ್ತಾ ಇದ್ದೀನಿ. ನಾವು ಯಾವ ರೀತಿಯಾಗಿ ಪೂಜೆ ಮಾಡ್ತೀವೋ ಅದೇ ರೀತಿಯಾಗಿ ಗಂಡನ ಕಾಲನ್ನ ಕೂಡ ಪೂಜೆ ಮಾಡಬೇಕು. ಅರಿಶಿನ ಕುಂಕುಮ ಎಲ್ಲ ಇಟ್ಟಾದಮೇಲೆ ಅದಕ್ಕೆ ಹೂಗಳನ್ನು ಕೂಡ ಅದಕ್ಕೆ ಕಾಲಿಗೆ ಹಾಕಿಬಿಟ್ಟು ಪೂಜೆ ಮಾಡಿ ಮಾಡ್ತಾಯಿದ್ದೀನಿ. ಎಲ್ಲ ಹೂಗಳು ಅಂದರೆ ನಮ್ಮ ಸೇವಂತಿಗೆ ಹೂವು, ರೋಸು ಅದೆಲ್ಲ ಇತ್ತು, ಅದನ್ನೆಲ್ಲದನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಅಭಿಯವ್ರಿಗೆ ಏನೋ ಒಂಥರ ಖುಷಿ, ನನ್ನ ಹೆಂಡತಿ ಪೂಜೆ ಮಾಡ್ತಾಯಿದ್ದಾಳಲ್ಲ ನನ್ನ ಕಾಲನ್ನ ಅಂತ ಹೇಳಿ. ಅದು ಏನೋ ತಮಾಷೆ ತಮಾಷೆ ಮಾಡ್ಕೊತಾನೆ ಪೂಜೆನೂ ಕೂಡ ಮುಗ್ದೋಯ್ತು. ನಾನು ನನ್ನ ಎಲ್ಲ ನನಗೆ ಏನೋ ಒಂಥರ ಖುಷಿ ಅನ್ನಿಸ್ತಾ ಇತ್ತು ಈ ಥರ ಪೂಜೆ ಎಲ್ಲ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಆಶೀರ್ವಾದ ಮಾಡಿ ಅಂತ ಎಲ್ಲ ಕೇಳ್ಕೊತಾ ಇದ್ದೆ. ಇನ್ನು ಪ್ರತಿಯೊಂದು ಅಂದರೆ ಕರ್ಪೂರದ ಆರತಿನೂ ಕೂಡ ಮಾಡಿದೆ. ಕರ್ಪೂರದ ಆರತಿನೂ ಮಾಡಿ ಅವರಿಗೆ ಕಳಶನೂ ಕೂಡ ಬೆಳಗಿದೆ. ಇವತ್ತು ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಈ ಒಂದು ವ್ರತನ ನಾನು ಕೂಡ ಮಾಡ್ತಾಯಿದ್ದೀನಲ್ಲ ಅಂತ ಹೇಳಿಬಿಟ್ಟು. ನೀವು ಹೇಗೆಲ್ಲ ಈ ಒಂದು ಏನು ಬೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತನ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಆಮೇಲೆ ನೀವು ನಿಮ್ಮ ಗಂಡನಿಗೆ ಪಾದ ಪೂಜೆ ಮಾಡಿದ್ರಾ ಅಂತ ಹೇಳಿಬಿಟ್ಟು ಕೂಡ ತಿಳಿಸಿ. ಇನ್ನು ನಾವು ಮಾತಾಡ್ತಾನೆ ಸ್ವಲ್ಪ ಯೋ ಎಲ್ಲದನ್ನು ಬೇಡ್ಕೊಳ್ತಾನೆ ಆರಾಮಾಗಿ ಪೂಜೆನ ಮುಗಿಸಿದ್ದಾಯಿತು. ಆದರೆ ನಮ್ಮ ಮನೆಯವ್ರಿಗೆ ಹೊಟ್ಟೆ ಹಶ್ವಾಗ್ತಾ ಇತ್ತು ತುಂಬಾ. ಅವರು ಮುಗ್ಸಮ್ಮ ಬೇಗ, ನಾನು ಊಟ ಮಾಡಬೇಕು ಅಂತ ಹೇಳ್ತಾಯಿದ್ರು. ಇನ್ನು ಅವರಿಗೆ ಕಾಲಿಗೆ ಬೀಳ್ತಾ ಇದ್ದೆ. ಬಿದ್ದ ತಕ್ಷಣವೇ ಅವ್ರಿಗೆ ಒಂಥರ ಖುಷಿ, ಏನು ಆಶೀರ್ವಾದ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅವರಿಗೆ. ಆದರೂ ಕೂಡ ಆಶೀರ್ವಾದ ಮಾಡಿದ್ರು. ಒಂಥರ ನನಗೆ ಅವ್ರ ಬಾಯಿಂದ ಏನೇನು ಬರುತ್ತೆ ಅಂತ ಅಂದ್ಕೊಂಡು ಹಂಗೆ ಕೂತಿದ್ದೆ. ಸೊ ಪರವಾಗಿಲ್ಲ, ಆಶೀರ್ವಾದನೂ ಕೂಡ ಮಾಡಿದ್ರು. ಅದಾದಮೇಲೆ ನಾವು ಇದೇ ಥರ ಮಾತಾಡ್ಕೊತ ಕೂತಿದ್ವಿ. ಅಷ್ಟೊತ್ತಿಗೆ ಕರೆಂಟ್ ಕರೆಂಟ್ ಕೂಡ ಹೊರಟೋಯ್ತು. ಸೊ ಆವಾಗ ಕರೆಂಟ್ ಹೋದ್ಮೇಲೆ ಆ ದೀಪದ ಬೆಳಕಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಪೂಜೆ, ಹಾಗೆ ನೋಡ್ತಾ ಇದ್ದೆ. ಅದಾದಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ನಮ್ಮ ಮನೆ ಹತ್ರ ಇರ್ತಕ್ಕಂಥ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೂ ಕೂಡ ಕೈ ಮುಗಿದು ಆ ದೇವಿಯ ಆಶೀರ್ವಾದನೂ ಕೂಡ ತೊಗೊಂಡ್ವಿ. ಈ ಅಮಾವಾಸ್ಯೆ ಆದ್ರೂ ಕೂಡ ಇವತ್ತು ಯಾಕೋ ಇಲ್ಲಿ ಸ್ವಲ್ಪ ರಶ್ ಕಡಿಮೆ ಇತ್ತು, ಹಾಗಾಗಿ ಬೇಗನೆ ದರ್ಶ್ ದರ್ಶನಕ್ಕೆ ಒಳಗಡೆ ಹೋಗ್ಬಿಟ್ವಿ. ಇನ್ನು ನಾವು ಪ್ರಸಾದ ಅಲ್ಲಿ ಕೂಡ ಆಶೀರ್ವಾದನ ತಗೊಂಡು ದೇವಿಯ ಒಂದು ಹೂವು ಕೂಡ ನನ್ನ ಪ್ರಸಾದ ಸಿಕ್ತು, ಅದನ್ನು ಕೂಡ ತಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಅಲ್ಲಿಂದ ಶಾಪಿಗೆ ಹೋಗಬೇಕಾಗಿತ್ತು. ಸೊ ಶಾಪಿಗೆ ಹೋದ್ವಿ. ಶಾಪಿಗೆ ಹೋಗಿ ಇನ್ನೂ ಅಂಗಡಿ ಹುಡುಗರು ಯಾರೂ ಬಂದಿರಲಿಲ್ಲ. ಅಭಿ ಅವರೇ ತೆಗೀತಾ ಇದ್ದಾರೆ ಶಾಪ್ನ. ನಾನು ಕುತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ. ಸೊ ಅವ್ರಿಗೂ ಅವರು ಯಾಕೋ ಇವತ್ತು ಇಷ್ಟೊತ್ತಾದರೂ ಯಾರೂ ಬಂದಿಲ್ಲ ಅಂತ ಸ್ವಲ್ಪ ಕೋಪ ಮಾಡ್ಕೊಂಡಿದ್ರು. ಹೋಗ್ಲಿ ಬಿಡಿ ಇವತ್ತು ಅಮಾವಾಸ್ಯೆ ಅಂತ ಎಲ್ಲ ಹೇಳಿ ಸಮಾಧಾನ ಮಾಡ್ತಾಯಿದ್ದೆ. ಇನ್ನು ಒಳಗಡೆ ಹೋದ ತಕ್ಷಣವೇ ನಮ್ಮ ಶಾಪಲ್ಲಿ ಇಷ್ಟೊಂದೆಲ್ಲ ಸಾಮಾನು ಇರುತ್ತೆ, ಜಾಗ ಅಷ್ಟೋಗಿರಲ್ಲ. ಅದು ಮುಗಿದ್ಮೇಲೆ ಮತ್ತೆ ಯಾಕೆ ಇವರು ಗಚ್ಚಿನ ಮಠಕ್ಕೆ ಬರ್ತಿದ್ದಾರೆ ಅಂತ ಅನ್ಕೋಬೇಡಿ. ನಮ್ಮ ಯಜಮಾನ್ರಿಗೆ ಹೊಟ್ಟೆ ಹಸ್ವಾಗಿತ್ತಲ್ವ, ಹಾಗಾಗಿ ಪ್ರಸಾದ ತಿನ್ನೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ತುಂಬಾ ಜನ ಇದ್ದರು, ಆದರೂ ಕೂಡ ಪ್ರಸಾದ ಸಿಕ್ತು. ಇದಾಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ಸಿಗ್ತೀನಿ ನಾಳೆ. Thank you.